Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತೊಂದು ಟಾಪಿಕ್ ಅಂತೂ ನಿಜವಾಗ್ಲೂ ನನಗಂತೂ ತುಂಬಾ ಇಷ್ಟವಾದ ಟಾಪಿಕ್ ಅಂತಲೇ ಹೇಳಬಹುದು. ಮನಿ ಸೇವಿಂಗ್ಸ್ ಟಿಪ್ಸು. ಯಾವ ರೀತಿ ನಾವು ನೋಡಿ, ಇದೊಂದು ಐವತ್ತು ರೂಪಾಯಿಂದ ನಾವು ವರ್ಷಕ್ಕೆ ಎಪ್ಪತ್ತು ಸಾವಿರನ save ಮಾಡ್ಬೋದು, ಓಕೆನಾ? ಅದು ಯಾವ ರೀತಿ ಏನು ಎಲ್ಲನೂ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಈ video ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡ್ದೇ. ನಾನಂತೂ ತುಂಬ ಕ್ಯೂರಿಯಾಸಿಟಿಯಾಗಿ ಅಂದರೆ ತುಂಬಾ ಕಾಯ್ತಾ ಇದ್ದೆ ನಾನು ಇದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ. ಹಾಗಾಗಿ ತಡ ಮಾಡ್ದೇ ನಿಮಗೆ ಯಾವ ರೀತಿ ಇದನ್ನು ಕ್ಯಾಲ್ಕುಲೇಷನ್ ಮಾಡೋದು, ಯಾವ ರೀತಿ ನಾವು ವರ್ಷಕ್ಕೆ ಎಪ್ಪತ್ತು ಸಾವಿರನ ನಾವು save ಮಾಡಿಡಬಹುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಓಕೆನಾ? ಫ್ರೆಂಡ್ಸ್ ನೋಡಿ, ಇದೊಂದು ಐವತ್ತು ರೂಪಾಯಿಂದ ನಾವು ವರ್ಷಕ್ಕೆ ಎಪ್ಪತ್ತು ಸಾವಿರದಷ್ಟು ನಾವು ಇದನ್ನು save ಮಾಡ್ಬೋದು, ಓಕೆನಾ? ಯಾವ ರೀತಿ ಏನು ಅಂತ ನಾನು ನಿಮಗೆ ಇವಾಗ ಹೇಳ್ಕೊಂಡು ಹೋಗ್ತೀನಿ. ನೋಡಿ, ಇವಾಗ ತಿಂಗಳಲ್ಲಿ ಮೂವತ್ತು ದಿನ ಇರುತ್ತೆ, ಓಕೆನಾ? ಒಂದೊಂದು ತಿಂಗಳಲ್ಲಿ ಮೂವತ್ತೊಂದು ದಿನ ಬರುತ್ತೆ. ನಾನು ಅದನ್ನು ಕ್ಯಾಲ್ಕುಲೇಷನ್ ಮಾಡಿಲ್ಲ, ಓಕೆನಾ? ಸೊ ನೀವಿಲ್ಲಿ ಏನು ಮಾಡಬೇಕು ಅಂತಂದರೆ, ಫಸ್ಟ್ ಡೇ ಅಂದರೆ ಒಂದನೇ ತಾರೀಕಿಂದ ನೀವು ತಗೊಳ್ಳಿ. ಈಗ ಮಾರ್ಚ್ ಫಸ್ಟಿಂದನೇ ನೀವು ಈ ಮಂತಿಂದನೇ ಬೇಕಾದರೆ ಸ್ಟಾರ್ಟ್ ಮಾಡ್ಕೊಳ್ಬಹುದು. ಇಲ್ಲಿ ನೋಡಿ, one two three four five six seven eight nine ten, ಓಕೆನಾ? ಈ ಟೆನ್ ಡೇಸಲ್ಲಿ ನೀವು ಸ್ಟಾರ್ಟಿಂಗು ಫಸ್ಟ್ ಡೇ ಫಿಫ್ಟಿ ರುಪೀಸ್ನ ಎತ್ತಿಡಿ, ಓಕೆನಾ? ನೆಕ್ಸ್ಟ್ ಡೇ ಸಿಕ್ಸ್ಟಿ ರುಪೀಸ್ನ ಎತ್ತಿಡಿ, ಅದರ ನೆಕ್ಸ್ಟ್ ಡೇ ಸೆವೆಂಟಿ ರುಪೀಸ್ನ ಎತ್ತಿಡಿ. ಅದೇ ರೀತಿ ನೀವು ಎಲ್ಲ ಡೇಸಲ್ಲೂ ಕೂಡ ಟೆನ್ ಡೇಸ್ವರೆಗೆ ಒನ್ ಫಾರ್ಟಿ ರುಪೀಸ್ ಎತ್ತಿಡಿ, ಓಕೆನಾ? ಲಾಸ್ಟ್ವರೆಗೆ. Next eleven days, twelve, thirteen, fourteen, fifteen, sixteen, seventeen, eighteen, nineteen, twenty, ಓಕೆನಾ? ನೆಕ್ಸ್ಟು ಲೆವೆನ್ನಿಂದ ಟ್ವೆಂಟಿ ಡೇಸ್ ಒಳಗಡೆ ನೀವು one fifty, one sixty, one seventy ಅಂದರೆ ಅಂದರೆ ಇದನ್ನು ಕಂಟಿನ್ಯೂ ಮಾಡಬೇಕು ನೀವು. ನೋಡಿ, ಒನ್ ಫಾರ್ಟಿ ಇದೆ ಅಲ್ವಾ? Next one fifty, one sixty, one seventy, one eighty, one ninety, two hundred, two ten, two twenty, two thirty, ಈ ಥರ ಟೂ ಫಾರ್ಟಿ, ಓಕೆನಾ? ಅದರ next two fifty, two sixty, two seventy, ಈ ಥರ ನೀವು ಡೈಲಿ ನೀವು ಐವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿದ್ರೆ ಐವತ್ತು ಒಂದಿನ ಐವತ್ತು ರೂಪಾಯಿ, ಎರಡನೇ ದಿನಕ್ಕೆ ಅರವತ್ತು ರೂಪಾಯಿ ಎತ್ತಿಡಿ, ಮೂರನೇ ದಿನಕ್ಕೆ ಎಪ್ಪತ್ತು ರೂಪಾಯಿ ಎತ್ತಿಡಿ, ನಾಲ್ಕನೇ ದಿನಕ್ಕೆ ಎಂಬತ್ತು ರೂಪಾಯಿ, ಈ ಥರ ನೀವು ಮೂವತ್ತು ದಿನಕ್ಕೆ ನೀವು ಮುನ್ನೂರ ನಲ್ವತ್ತು ರೂಪಾಯಿನ ಎತ್ತಿಡ್ತೀರಾ, ಓಕೆನಾ? ನೋಡಿ, ನಾನು ಸ್ವಲ್ಪ ಫಾಸ್ಟಾಗಿ ಹೇಳ್ತಾ ಇದ್ದೀನಿ, ಸ್ಲೋ ಮಾಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈಗ ಇಷ್ಟು ಎತ್ತಿಟ್ರಿ ಅಲ್ವಾ ನೀವು. ಈಗ ಒನ್ ಡೇಯಿಂದ ಟೆನ್ ಡೇಸ್ವರೆಗೂ ನಾನು ಕೌಂಟ್ ಮಾಡ್ಕೊಳ್ತೀನಿ ಇದನ್ನು, ಓಕೆನಾ? ಫಸ್ಟ್ ಡೇ ನೀವು ಐವತ್ತು ರೂಪಾಯಿ ಎತ್ತಿಟ್ರಿ, ಸೆಕೆಂಡ್ ಡೇ ನೀವು ಅರವತ್ತು ರೂಪಾಯಿ ಎತ್ತಿಟ್ರಿ, ಥರ್ಡ್ ಡೇ ಎಪ್ಪತ್ತು ರೂಪಾಯಿ ಎತ್ತಿಟ್ರಿ. ಅಂದರೆ ಹತ್ತತ್ತು ರೂಪಾಯಿನ ನೀವು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತೀರಾ ಅಷ್ಟೇ ಇದರಲ್ಲಿ, ಓಕೆನಾ? ಸೊ ಇಲ್ಲಿಗೆ ಇದನ್ನೆಲ್ಲ ಕೌಂಟ್ ಮಾಡಿದಾಗ ಟೋಟಲ್ಲು ನೈನ್ ಫಿಫ್ಟಿ ರುಪೀಸ್, ಸರಿನಾ? ಅಲ್ಲಿಗೆ ನೀವು ಟೆನ್ ಡೇಸಿಗೆ ನೈನ್ ಫಿಫ್ಟಿ ರುಪೀಸ್ save ಮಾಡಿದ್ರಿ, ಸರಿನಾ? ಇನ್ನು ಲೆವೆನ್ ಡೇಸಿಂದ ಟ್ವೆಂಟಿ ಡೇಸಿಗೆ ನೀವು ಟೋಟಲ್ಲು ತೌಸಂಡ್ ನೈನ್ ಫಿಫ್ಟಿ ರುಪೀಸ್ನ save ಮಾಡಿದ್ರಿ, ಓಕೆನಾ? ನೆಕ್ಸ್ಟು ಟ್ವೆಂಟಿ ಒನ್ ಡೇಸಿಂದ ನೀವು ತರ್ಟಿ ಡೇಸ್ ಒಳಗಡೆ ಟೋಟಲು ನೀವು ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿನ save ಮಾಡಿದ್ರಿ, ಸರಿನಾ? ಸೊ ಫ್ರೆಂಡ್ಸ್, ಇದು ನಿಜವಾಗ್ಲೂ ಈ ಟ್ರಿಕ್ಸ್ ಅಂತೂ ಐವತ್ತು ರೂಪಾಯಿದು ಟ್ರಿಕ್ಸು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಸರಿನಾ? ನೀವು ಇದನ್ನೆಲ್ಲ ಅಂದರೆ ಈ ಸೇವಿಂಗ್ಸ್ನ ನೀವು ಮಾಡಲೇಬೇಕು. ಮಾಡಿದ್ರೆ ಮಾತ್ರ ನಿಜವಾಗ್ಲೂ ನೀವು ಒಂದು ವರ್ಷಕ್ಕೆ ಒಂದು ಬಿಗ್ ಅಮೌಂಟ್ ಅಂತ ನೀವು ತೊಗೊಳ್ಬಹುದು, ಓಕೆನಾ? ಸೊ ಇಲ್ಲಿ ನಾನು ಟೆನ್ ಡೇಸಿಗೆ ನೈನ್ ಫಿಫ್ಟಿ ರುಪೀಸ್ save ಮಾಡಿದೆ. ನೆಕ್ಸ್ಟು ಟ್ವೆಂಟಿ ಡೇಸಿಗೆ ತೌಸಂಡ್ ನೈನ್ ಫಿಫ್ಟಿನ save ಮಾಡಿದೆ. ತರ್ಟಿ ಡೇಸಿಗೆ ಟೂ ತೌಸಂಡ್ ನೈನ್ ಫಿಫ್ಟಿ ರುಪೀಸ್ನ save ಮಾಡಿದೆ. ಅಲ್ಲಿಗೆ ನಾವು ಒಂದು ತಿಂಗಳಿಗೆ, ಸರಿನಾ, ಇದೆಲ್ಲ ಫುಲ್ಲು ಒಂದು ತಿಂಗಳಿಗೆ ನಾವು ಎಷ್ಟು ಸೇವ್ನ ಮಾಡಿದ್ವಿ ಅಂದರೆ ನೋಡಿ, ಈಗ ಟೂ ತೌಸಂಡ್ ನೈನ್ ಫಿಫ್ಟಿನ ಇಲ್ಲಿ ಕೌಂಟ್ ಮಾಡ್ತಿದ್ದೀನಿ. ಅಂದರೆ nine fifty rupees, thousand nine fifty rupees, two thousand nine fifty rupees ಇಷ್ಟನ್ನು ನಾನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡ್ರೆ ನಮಗೆ ಟೋಟಲಾಗಿ five thousand eight fifty rupees ಸಿಗುತ್ತೆ, ಓಕೆನಾ, ಒನ್ ಮಂತಿಗೆ. ಸೊ ಇದು ಮಾರ್ಚ್ ಮಂತು ಅಂತ ಅಂದ್ಕೊಳ್ಳಿ ನೀವು, ಸರಿನಾ? ಈ ಮಾರ್ಚ್ ಮಂತಲ್ಲಿ ನಿಮಗೆ ಟೋಟಲ್ ಅಮೌಂಟ್ ಬಂದು ಫೈವ್ ತೌಸಂಡ್ ಏಯ್ಟ್ ಫಿಫ್ಟಿ ಅಷ್ಟು ನಿಮಗೆ save ಆಗುತ್ತೆ, ಸರಿನಾ? ಸೊ ನೋಡಿ, ಇನ್ನು ನೆಕ್ಸ್ಟು ಏಪ್ರಿಲ್ ಮಂತ್ಗೆ ಹೋಗ್ತೀರಾ. ಏಪ್ರಿಲ್ ಮಂತಲ್ಲೂ ಅಷ್ಟೇ, ಪುನಃ ಫಸ್ಟಿಂದ ಸ್ಟಾರ್ಟ್ ಮಾಡಿ. ಒಂದನೇ ತಾರೀಕು ಐವತ್ತು ರೂಪಾಯಿ ಎತ್ತಿಡಿ, ಎರಡನೇ ತಾರೀಕು ಅರವತ್ತು ರೂಪಾಯಿ ಎತ್ತಿಡಿ, ಮೂರನೇ ತಾರೀಕು ಎಪ್ಪತ್ತು ರೂಪಾಯಿ ಎತ್ತಿಡಿ, ಆ ಥರ. ನಿಮ್ಗೆ ಏನಾದ್ರು ತರ್ಟಿ ಫಸ್ಟ್ ಏನಾದರೆ ಅದೊಂದಿನ ಗ್ಯಾಪ್ ಕೊಟ್ಟರು ಕೊಡ್ಬೋದು, ಇಲ್ಲ ನೀವು ಹಾಕ್ತೀನಂದ್ರೂ ಕೂಡ ನೀವು ಹಾಕೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಸರಿನಾ? ಸೊ ಏಪ್ರಿಲ್ ಮಂತಲ್ಲಿ ನಾಲ್ಕನೇ ದಿನಕ್ಕೆ ಎಂಬತ್ತು ರೂಪಾಯಿ ಎತ್ತಿಟ್ರಿ, ಐದನೇ ದಿನಕ್ಕೆ ತೊಂಬತ್ತು ರೂಪಾಯಿ ಎತ್ತಿಟ್ರಿ, ಆರನೇ ದಿನಕ್ಕೆ ನೂರು ರೂಪಾಯಿ ಎತ್ತಿಟ್ರಿ, ಓಕೆನಾ? ಈ ಥರ ನೀವು ಮಾಡ್ಕೊಂಡು ಬಂದರೆ ಏಪ್ರಿಲ್ ಮಂತಲ್ಲೂ ನಿಮಗೆ five thousand eight fifty rupees ಆಗುತ್ತೆ, ಸರಿನಾ? ಸೊ ಈಗ ಫೈವ್ ತೌಸಂಡ್ ಏಯ್ಟ್ ಫಿಫ್ಟಿ ರುಪೀಸ್ನ ಇಂಟು ಟ್ವೆಲ್ ಮಂತ್ಸು ಅಂದರೆ ಒನ್ ಇಯರು ಟ್ವೆಲ್ ಮಂತ್ಸ್ ನೀವು ತೊಗೊಂಡ್ರೆ ಎಪ್ಪತ್ತು ಸಾವಿರದ ಇನ್ನೂರು ರೂಪಾಯಿನ ನೀವು save ಮಾಡ್ತೀರಾ, ಓಕೆನಾ? ನೋಡಿ ಎಂಥ ಲಾಜಿಕ್ ಇದೆ ಅಂದರೆ ಫ್ರೆಂಡ್ಸ್, ಇದರಲ್ಲಿ ನಿಜವಾಗ್ಲೂ ಐದು ಸಾವಿರದ ಎಂಟುನೂರ ಐವತ್ತು ರೂಪಾಯಿನ ನೀವು ತಿಂಗಳಿಗೆ save ಮಾಡ್ತೀರಾ ಅಂದರೆ ಡೈಲಿ ಐವತ್ತು ರೂಪಾಯಿ, ಎರಡನೇ ದಿನಕ್ಕೆ ಅರವತ್ತು ರೂಪಾಯಿ ಆ ಥರ save ಮಾಡ್ತೀರಾ. ವರ್ಷಕ್ಕೆ ನಿಮಗೆ ನೋಡಿ ಎಪ್ಪತ್ತು ಸಾವಿರದ ಇನ್ನೂರು ರೂಪಾಯಿನ ನೀವು save ಮಾಡ್ತೀರಾ, ಸರಿನಾ? ಎಂಥ ಲಾಜಿಕ್ ಇದೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಇದು ತುಂಬಾ ವರ್ಕೌಟ್ ಆಗುತ್ತೆ, ತುಂಬಾ ಚೆನ್ನಾಗಿದೆ ಇದು ಟ್ರಿಕ್ಸ್ ಇದು, ಓಕೆನಾ? ಸೊ ಎಲ್ಲರೂ ಇದನ್ನು ಟ್ರೈ ಮಾಡಿ ನೋಡಿ, ಎಷ್ಟು ಆರಾಮಾಗಿ ನಾವು ಈ ಥರ save ಮಾಡಿಕೊಂಡು ಹೋಗ್ಬೋದು, ಓಕೆನಾ? ಫ್ರೆಂಡ್ಸ್ ನೋಡಿದ್ರಲ್ಲ, ಈ ಐವತ್ತು ರೂಪಾಯಿ ಟ್ರಿಕ್ಸ್ ಅಂತೂ ನಿಜವಾಗ್ಲೂ ಚೆನ್ನಾಗಿದೆ ಫ್ರೆಂಡ್ಸ್, ಸರಿನಾ? ಇದನ್ನು ಒಮ್ಮೆ ಟ್ರೈ ಮಾಡಿ ನೀವು ಡೇ ಬೈ ಡೇ. ಈಗ ಇವತ್ತು ಒಂದನೇ ತಾರೀಕು ನೀವು ಐವತ್ತು ರೂಪಾಯಿ ಹಾಕ್ತೀರಾ, ಎರಡನೇ ತಾರೀಕು ಅರವತ್ತು ರೂಪಾಯಿ ಹಾಕ್ತೀರಾ, ಮೂರನೇ ತಾರೀಕು ಎಪ್ಪತ್ತು ರೂಪಾಯಿ ಹಾಕ್ತೀರಾ, ಆ ಥರ ಹತ್ತತ್ತು ರೂಪಾಯಿನ ನೀವು ಇನ್ಕ್ರೀಸ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀರಾ ಅಷ್ಟೇ. ಬಟ್ ಏನಂತ ಅಂದರೆ ನೀವು ಕೇಳಬಹುದು, ಇದೆಲ್ಲ ಡೈಲಿ ಸೇವಿಂಗ್ಸ್ ಅಂದರೆ ಡೈಲಿ ವ್ಯಾಪಾರ ಮಾಡೋರು ಅದು ಅವರಿಗೆಲ್ಲ ಯೂಸ್ ಆಗುತ್ತೆ ಮೇಡಮ್, ನಮಗೆ ಈಗ ಹೌಸ್ ವೈಫ್ ಇರೋರು ಏನು ಮಾಡೋದು ಅಂತ ನೀವು ಕೇಳ್ಬೋದು ಕ್ವಶನ್ನ. ಅದಕ್ಕೂ ನಾನು ಆನ್ಸರ್ ಮಾಡ್ತೀನಿ.
ಇದು ಏನಪ್ಪ ಅಂತಂದರೆ ಡೈಲಿ ಅಂದರೆ ವ್ಯಾಪಾರ ಎಲ್ಲ ಬಿಸ್ನೆಸ್ ಎಲ್ಲ ಮಾಡ್ತಾರಲ್ಲ ಅವ್ರಿಗೆ ತುಂಬಾ ಈಸಿ ಆಗುತ್ತೆ. ಡೈಲಿ ಈ ಥರ ಐವತ್ತು ರೂಪಾಯಿ ಒಂದಿನ, ಅರವತ್ತು ರೂಪಾಯಿ ಒಂದಿನ, ಎಪ್ಪತ್ತು ರೂಪಾಯಿ ಒಂದಿನ ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ಹೋದರೆ ಅವರು ವರ್ಷಕ್ಕೆ ಎಪ್ಪತ್ತು ಸಾವಿರದಷ್ಟು ಸಿಗುತ್ತೆ, ಓಕೆನಾ? ನಮ್ಮ ಹೌಸ್ ವೈಫ್ ಅವ್ರು ನಾವೇನು ಮಾಡಬೇಕು ಅಂತಂದರೆ, ಈಗ ಮನೆ ಖರ್ಚಿಗೆ ದುಡ್ಡು ಕೊಡ್ತಾರಲ್ವ ಅವರು, ನಮ್ಮ ಗಂಡ ನಮಗೆ ಕೊಡ್ತಾರೆ ಈ ಥರ ಮನೆ ಖರ್ಚಿಗೆ ದುಡ್ಡನ್ನ. ಅದರಲ್ಲಿ ನೀವು ಇವತ್ತು ಏನು ಒಂದು ಇಪ್ಪತ್ತು ರೂಪಾಯಿ ಉಳಿಸಿರ್ತೀರಾ ಅಂತ ಅಂದ್ಕೊಳ್ಳಿ, ಓಕೆನಾ? ಇಪ್ಪತ್ತು ರೂಪಾಯಿಗೆ ನೀವು ಇಪ್ಪತ್ತು ರೂಪಾಯಿನೇ ಬೇಡ, ಒಂದು ಐವತ್ತು ರೂಪಾಯಿನೇ ಉಳಿಸ್ತೀರಾ ಅಂತ ಅಂದ್ಕೊಳ್ಳಿ, ಸರಿನಾ? ನಾಳೆಗೆ ನೀವು ಅರವತ್ತು ರೂಪಾಯಿ ಹಾಕ್ಬೇಕಾಗತ್ತೆ ಅಲ್ವಾ? ಹಿಂದಿನ ದಿನ ನೀವು ಐವತ್ತು ರೂಪಾಯಿ ಜೊತೆಗೆ ಹತ್ತು ರೂಪಾಯಿ ಎಕ್ಸ್ಟ್ರಾ ಏನಾದರೂ ಉಳಿದಿದ್ರೆ, ಸರಿನಾ? ಅಕಸ್ಮಾತ್ ಐವತ್ತು ರೂಪಾಯಿ ಜೊತೆಗೆ ಅರವತ್ತು ರೂಪಾಯಿನೇ ಉಳಿಸಿದ್ರಿ ಅಂತ ಅಂದ್ಕೊಳ್ಳಿ. ಆ ಅರವತ್ತು ರೂಪಾಯಿನ ನೀವು ಉಳಿಸಿದ್ರೆ ಅದನ್ನು ನೀವು ನಾಳೆಗೆ ಅದನ್ನು ಆ್ಯಡ್ ಮಾಡ್ಕೊಳ್ಬಹುದು. ಇವತ್ತೇನಾದರೂ ಎಕ್ಸ್ಟ್ರಾ ನಮ್ಗೆ ಹತ್ತು ರೂಪಾಯಿ ಉಳಿದಿದೆ ಅಂದರೆ ನಾಳೆ ನೀವು ಅದನ್ನು ಸೇರಿಸಿ ಐವತ್ತು ರೂಪಾಯಿನ ಸೇರಿಸಿ ಅರವತ್ತು ರೂಪಾಯಿನ ಮಾಡ್ಕೊಳ್ಬಹುದು, ಓಕೆನಾ? ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ, ಸರಿನಾ? ಸೊ ಡೇ ಬೈ ಡೇ ಅಂತಂದರೆ ಡೈಲಿ ಏನಾದರೂ ಒಂದು ಉಳ್ದೇ ಉಳಿತದಲ್ವ ದುಡ್ಡು, ಅದನ್ನು ಸ್ವಲ್ಪ ಸ್ವಲ್ಪ ಸೇರಿಸಿ ಎತ್ತಿಟ್ಕೊಂಡು ಅದನ್ನು ನೀವು save ಮಾಡ್ಕೊಳ್ಬಹುದು, ಸರಿನಾ? ಈ ಥರ ಮಾಡಿ ಫ್ರೆಂಡ್ಸ್, ನಿಜವಾಗ್ಲೂ ನಿಜವಾಗ್ಲೂ ಈ ಐವತ್ತು ರೂಪಾಯಿ ಟ್ರಿಕ್ಸ್ ಅಂತೂ ನಿಜವಾಗ್ಲೂ ವರ್ಕೌಟ್ ಆಗುತ್ತೆ. ಒಂದು ಬಿಗ್ ಅಮೌಂಟನ್ನ ನಾವು ಇಯರಿಗೆ ತೊಗೊಳ್ಬಹುದು, ಓಕೆನಾ? ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಟ್ರಿಕ್ಸ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಇನ್ನೂ ಯಾವ್ಯಾವ ರೀತಿ ವಿಡಿಯೋಸ್ ಬೇಕು ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಅದನ್ನು ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care, have a nice day.